ನಮಸ್ಕಾರ ಎಲ್ಲರಿಗೂ. ಇವತ್ ನಾ ಜಲ್ದಿ ಏಳ್ಬೇಕಾಯ್ತು, ಯಾಕಂದ್ರ ದೀಪಾವಳಿನೂ ಮುಗೀತು, ಸುಟ್ಟಿನೂ ಮುಗೀತು, ನಮ್ಮ ಪನ್ನು ಮೇಡಮ್ ಸ್ಕೂಲು ಚಾಲು ಆಯ್ತು. ಮುಂಜಾನೆ ಜಲ್ದಿ ಎದ್ದ ಫ್ರೆಶ್ ಅಪ್ ಆಗಿ ಮೊದ್ಲು ಅಡಿಗೆ ಮನೆಗೆ ಬಂದ ಚಕಾಚಕ್ ಎಲ್ಲ ಕ್ಲೀನ್ ಮಾಡ್ಕೊಂಡ ಬೆಲ್ಲ ಹಾಕಿ ಮಸ್ತ್ ಪಕ್ಕಿ ಚಾ ಮಾಡ್ಕೊಂಡ ಚಾಲು ಮಾಡೇ ಬಿಟ್ಟಿನ್ರಿ. ನಮ್ಮ ಪನ್ನು ಮೇಡಮ್ ಗುದ್ದಾಡಿ ನಾ ಟಿಫಿನ್ ಮಾಡಕತ್ರ ಆಕಿ ಕಡೆದ ಜೋತಾಡ್ಕೋತ ಬಂದಳು. ಯಾಕಂದ್ರ ಫುಲ್ ಜೋರ್ ಉರಿ ಬಂದಿದ್ದು ರೀ. ಎಲ್ಲಿ ಕುತ್ತಲೇನ ಕುಂಡ್ಕತ್ತಿಳು, ಅಲ್ಲೇ ನಿದ್ದೆ ಹತ್ಕತ್ತಿತ್ತು, ಭಾಳ ವೀಕ್ನೆಸ್ ಬಂದಿತ್ತು. ಬೇಡ ಬೇಡ ಸ್ಕೂಲಿಗೆ ಹೋಗ್ಬೇಡ ಮಲ್ಕೋ ಅಂತ ಹೇಳಿ ಕಳ್ಸಿ ಕಟ್ಟಿರೋ ಟಿಫಿನ್ ನ ಬಿಚ್ಚಿಟ್ಟಿನು. ಹಂಗ ಚಾ ಮಾಡ್ಕೊಂಡ ನಾ ಅವ್ರ ಟೆರಸ್ ಮೇಲೆ ಬಂದು.
ಭಾಳ ದಿವ್ಸ್ಲೆ ಟೆರಸ್ ಗಾರ್ಡನ್ ಮೇಲೆ ಬಂದ್ ಕೂಡ್ಲೇನ ನೋಡ್ರಿ, ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗೈತಿ ಈಗ.
ಸೊ ನಿಮ್ ಮನ್ಯಾಗ ಬಿ ಮೊಳಕೆ ಬಂದಿಂದ ಉಳ್ಳಾಗಡ್ಡಿ ಇದ್ರ ಅದನ್ನ ಚಲ್ಲುಲ್ದ ಈ ತರ ಮಣ್ಣಾಗ ಹಾಕ್ರಿ. 10 ದಿವಸದಾಗ ನ್ಯಾಚುರಲ್ ಪಲ್ಯ ಕೊಡ್ತೈತಿ ಹಿಂಗ. ಸೊ ಪಲ್ಯ ಹಾರ್ವೆಸ್ಟ್ ಮಾಡಿ ಬಹಳಷ್ಟು ಮೂಲಂಗಿನೂ ದೊಡ್ಡ ಹೋಗಿದ್ದು, ಅದನ್ನ ಬದ್ನಿಕಾಯಿ ಎಲ್ಲಾ ತಗೊಂಡ್ರಿ. ಹಂಗ ಟೆರಸ್ ಗಾರ್ಡನ್ದಾಗ ಸುತ್ತಾಡಿ ನೋಡ್ನು, ಬಹಳಷ್ಟು ಗಿಡಗಳಿಗೆ ನೀರು ಹಾಕೋದಿತ್ತು, ಹಂಗ ಸ್ಪ್ರೇನು ಮಾಡೋದಿತ್ತು. ಇನ್ನ ನಮ್ ಟೆರಸ್ ಗಾರ್ಡನ್ ದೊಡ್ಡದು ಮಾಡೋದೈತಿ ಈ ವರ್ಷ. ಪಲ್ಯ ಮೂಲಂಗಿ ಎಲ್ಲಾ ತಗೊಂಡ ತೆಳಗ್ ಬರ್ಗುಡ್ದ ನಮ್ ಶಿವಾರ್ಥ ಗೌಂಡ್ರ ಮಸ್ತ್ ಪೈಕಿ ತೋಟ್ಲಾಗ್ ಮಲಗಿರು. ಆದ್ರ ನಮ್ ಪನ್ನು ಮೇಡಮ್ ಅಂತೂ ಅಳಾಕ ಸ್ಟಾರ್ಟ್ ಮಾಡಿಳು, ಯಾಕಂದ್ರ ಅಷ್ಟು ಜೋರ್ ಜ್ವರ ಇತ್ತು. ಅದಕ್ಕ ಆಕಿನ ಮೊದ್ಲ ಹಾಸ್ಪಿಟಲ್ ತೋರ್ಸಿ ಬಂದ್ರು, ಹಂಗ ರೆಸ್ಟ್ ಮಾಡಾಕತ್ತಿಳ್ರಿ. ಸೊ ಸಂಜಿಕ ನಾ ಅವ್ರ ಶಿವಾರ್ಥ ಕೂಡಿ ನಮ್ಮ ಫಾರ್ಮ್ ಹೌಸ್ ಬಂದು, ಯಾಕಂದ್ರ ಇಲ್ಲಿಯೂ ಬಹಳ ಕೆಲ್ಸ ಇದ್ದು, ಅದಕ್ಕ ಶಿವಾರ್ಥನ ಇವ್ರ ಕಡೆ ನಾ ಕೊಟ್ಟ ಗಾರ್ಡನ್ದಾಗೆಲ್ಲ ಚೆಕಿಂಗ್ ಮಾಡಾಕತ್ತಿನು.
ನೋಡ್ರಿ ಇಲ್ಲಿ ಎಷ್ಟ್ ಚಂದ ಆಗ್ಯದಾವ ಗಿಡಗಳ.
ಆಗಿದಾವ್ರಿ.
ಒಟ್ ನೀ ಹಚ್ಚಿದ್ ನಾವ್ ಏನು ಉಸಬರಿ ಮಾಡಿಲ್ಲಲ್ಲ, ಆಯ್ತಲ್ಲ?
ಇಲ್ಲ, ನಾನು ಮಾಡಿದ್ದೇನೆ, ಎಲ್ಲ ಗುರ್ತೈತಿ ಅವ್ರಿಗೆ. ಪಪ್ಪ ಜರ ಮಾಡಿದಾರ ಇಷ್ಟ. ಸೊ ಯಾವ್ಯಾವ ಗಿಡಗಳು ಎಷ್ಟೆಷ್ಟು ದೊಡ್ಡ ಆಗಿದಾವ ನಿಮ್ಗೆ ತೋರಿಸ್ತೇನೆ ಬರ್ರಿ.
ಕರಿ ಬದ್ನಿಕಾಯಿ ಗಿಡ ಅಂತೂ ಬಹಳ ದೊಡ್ಡನು ಆಗಿದಾವು, ಹೂನು ಬಹಳ ಬಿಟ್ಟಿದಾವು ಅಂಡ್ ಫ್ಲವರ್ದು ಬಹಳ ದೊಡ್ಡ ಆಗಿದಾವ್ರಿ. ಚೆಂಡು ಹೂ ಎಲ್ಲ ಗಾರ್ಡನ್ ತುಂಬಾ ಆಗಿದಾವು. ಇನ್ನ ಕೋಬೀಸ್ ಮತ್ತ ಬದ್ನಿಕಾಯಿ ಗಿಡನು ಬಹಳ ದೊಡ್ಡ ಆಗಿದ್ದು, ಅದ್ರ ಟೊಮೆಟೊ ಅಷ್ಟ ಸಣ್ಣ ಇದಾವ್ರಿ.
ಈಗಿನ ನೋಡ್ರಿ, ಶಿವಾರ್ಥ ಇವ್ರ ಮಮ್ಮಿ ಟ್ರೈನಿಂಗ್ ಕೊಡ್ಕೊಳು, ಹೆಂಗ್ ನೀರ್ ಹಾಕೋದ.
ನೀರ್ ಹಾಕೋದ್ ನೋಡಿ ಶಿವಾರ್ಥ, ನೀರ್ ಹಾಕೋದ, ಔಷಧ ಹೊಡ್ಯೋದ, ಎಲ್ಲ ನ್ಯಾಚುರಲ್ ತಿನ್ನೋದ ಅಂದ್ರ ನೀ ಹೆಲ್ದಿ ಆಗಿರ್ತಿ ನನ್ಗತ್ಲೆ, ನಿಮ್ ಪಪ್ಪನ್ಗತ್ಲೆ ಆಗಂಗಿಲ್ಲ.
ಇಷ್ಟು ತನಕ ನಮ್ಮ ಪನ್ನು ಬಿ ಬರ್ತಿಳ್ರಿ ನೀರ್ ಹೊಡ್ಯಾಕೆಲ್ಲ, ಬಟ್ ಪಾಪಕ್ಕಿಗ ಆರಾಮಿಲ್ಲ, ಇವತ್ತು ಸ್ಕೂಲಿಗೆ ಬಿ ಹೋಗಿಲ್ಲ ಆಕಿ, ಭಾಳ ಉರಿ ಬಂದವ ಆಕಿ. ನೋಡು, ಹೆಂಗ್ ಕೆಳ ಕೈಯೆಲ್ಲ ಅವ ಮಾಡ್ದ.
ಅವಂಗ್ ಬಿ ನೀರ್ ಹಾಕೋ ಶರ್ತ್ ಐತಿ ನನ್ಗತ್ಲೆ ಗಿಡಗಳು.
ಶಿವಾರ್ಥ ನಾವು ನೀರ್ ಹಾಕೋದ್ ನೋಡಿ ಅವನು ನೀರ್ ಹಾಕಕತ್ತಿದ್ರಿ. ಇಲ್ಲಿ ಅಪ್ಪ ಮಗನ ಮಸ್ತಿ ಚಾಲು ಐತಿ.
ನೋಡ್ರಿ, ಇಬ್ರು ಮಂದಿ ಗಿಡಗಳಿಗೆ ನೀರ್ ಹೊಡೆದ ಹೊಲ್ದಾಗ ಕೆಲಸ ಮಾಡ್ತಾನದ್ದಾರ ಈಗ.
मैं तो थक गई भाई साहब।
ಸೊ ಗಾರ್ಡನ್ದಾಗ ಎಲ್ಲಾ ಕಾಯಿಪಲ್ಯಗೆ ನೀರ್ ಹಾಕಿ ನಾ ಅವ್ರ ಶಿವಾರ್ಥ ವಾಪಸ್ ಮನಿಗ್ ಬಂದು ರೀ. ಮಿನಿ ವ್ಲಾಗ್ ಇಷ್ಟ ಆದ್ರ ಲೈಕ್, ಶೇರ್, ಫಾಲೋ ಮಾಡ್ರಿ. ನಮಸ್ಕಾರ.